ಭಾರಿ ಸಂತೋಷದ ಒಂದು ವಿಷಯ. ಯಾಕಂದ್ರೆ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟು ಇವತ್ತು ಆ ಸಂವಿಧಾನದ ಮುಖಾಂತರ ನಾವಿವತ್ತು ಏನೆಲ್ಲ ಇದೆ ಅದನ್ನೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಭಾರತ ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಾವು ಎಲ್ಲ ರೀತಿಯ ಒಂದು ಈ ನಡೆದುಕೊಳ್ಳಲಿಕ್ಕೆ ಕಾರಣರಾಗಿರ್ತಕ್ಕಂಥ ಮೂಲಭೂತ ಒಂದು ಫೌಂಡೇಶನ್ ಅಂತ ಏನು ಹೇಳ್ತೇವೆ, ಅದನ್ನು ಹಾಕಿಕೊಟ್ಟವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆ ಪ್ರಾತಸ್ಮರಣೀಯರು ಕೂಡ ಹೌದು. ಯಾಕಂದ್ರೆ ಹೋದಾದ್ರೆ ದಿನ ನಿತ್ಯ ನಮ್ಮ ನಿತ್ಯ ಜೀವನದಲ್ಲಿ ಏನೇ ಆಗಲಿ ಆ ಒಂದು ಕಾರ್ಯಕ್ರಮವನ್ನು ಹಾಕಿಕೊಟ್ಟದ್ರಿಂದ ನಮ್ಮ ಇವತ್ತು ದಿನನಿತ್ಯದ ಒಂದು ದೇಶದ ಒಂದು ಸಂವಿಧಾನದ ಚೌಕಟ್ಟಿನೊಳಗೆ ಏನು ಹಾಕಿಕೊಟ್ಟಿದ್ದಾರೆ ಅದನ್ನೆಲ್ಲ ನಡೆಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಾತಸ್ಮರಣೀಯರು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನಾನೇನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮ ಶತಾಬ್ದಿಯ ಈ ಒಂದು ಸಂದರ್ಭದಲ್ಲಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಈ ಸಂವಿಧಾನದ ಪ್ರಜಾಪ್ರಭುತ್ವ ಬುನಾದಿ ಏನಿದೆ ಅದರ ಪ್ರಕಾರ ನಾವು ಮುಂದೆ ನಡೆದಲ್ಲಿ ನಮಗೆ ಭವಿಷ್ಯದಲ್ಲಿ ದೇಶಕ್ಕೆ ಒಳ್ಳೆಯ ಒಂದು ಭವಿಷ್ಯ ಇದೆ. ಯಾಕಂತ ಹೇಳಿದ್ರೆ ನಾವು ಬೇರೆ ರಾಷ್ಟ್ರಗಳನ್ನ ಹೋಲಿಸಿದಾಗ ಪ್ರಜಾಪ್ರಭುತ್ವದಲ್ಲಿ ಮುಂದಿರತಕ್ಕಂಥ ದೇಶ ಭಾರತ ದೇಶ. ಕಾರಣ ಏನಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಕಿರ ಕೊಟ್ಟಿರ್ತಕ್ಕಂಥ ಈ ಒಂದು ಸಂವಿಧಾನದಿಂದ ಇವತ್ತು ದೇಶ ವಿದೇಶಗಳಲ್ಲಿಯೂ ಕೂಡ ನಾವು ಭಾರತ ದೇಶ ಒಂದು ಪ್ರಥಮ ಪ್ರಜಾಪ್ರಭುತ್ವದಲ್ಲಿ ಪ್ರಥಮ ರಾಷ್ಟ್ರವಾಗಿ ನಾವು ತೋರ್ತಾ ಇದ್ದೇವೆ. ಆದ್ದರಿಂದ ಇದನ್ನು ಅನುಸರಿಸಿಕೊಂಡು ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ಕೂಡ ನಮಗೂ ಕೂಡ ಒಳ್ಳೆಯದಾಗಲಿ ಎಂದು ಆಶಿಸ್ತಾ ಅವಕಾಶಕ್ಕಾಗಿ ಧನ್ಯವಾದ ಮಾತು.
ಅವರ ಜೀವನ ಹೇಗಾಗಿದೆ, ಹೇಗೆ ನಡೆಸಿಕೊಂಡು ಬಂದಿದ್ದಾರೆ ಅವರು ಇಡೀ ತನ್ನ ಜೀವನದ ದಿನಗಳಲ್ಲಿ, ಇದು ಎಲ್ರಿಗೂ ಒಂದು ಆದರ್ಶವಾದ ವ್ಯಕ್ತಿಯವರು. ಒಂದು ಸಮ ಸಮಾಜದ ನಿರ್ಮ ನಿರ್ಮಾಣಕ್ಕಾಗಿ, ಅಸ್ಪೃಶ್ಯತೆಯ ನಿವಾರಣೆಗಾಗಿ ಜೀವಮಾನ ಇಡೀ ಹೋರಾಟ ಮಾಡಿದ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಹಾಕಿಕೊಟ್ಟ ಒಂದು ಸಂವಿಧಾನ, ಅವರು ರಚನೆ ಮಾಡಿದ ಸಂವಿಧಾನದಿಂದ ಇಡೀ ಇಂಥ ನೂರ ನಲವತ್ತು ಕೋಟಿ ಜನರು ಇವತ್ತು ಒಂದು ಸುವ್ಯವಸ್ಥೆಯಲ್ಲಿ ಬದುಕನ್ನ ಸಾಗಿಸ್ತಾರೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಅವರ ಕೊಡುಗೆ. ಇವತ್ತು ಸ್ವಾತಂತ್ರ್ಯ ಬಂದಿದೆ, ಸಂವಿಧಾನ ರಚನೆ ಆಗಿದೆ, ಎಲ್ಲ ಆಗಿದೆ. ಆದರೆ ಎಲ್ಲ ಜನರಿಗೂ ನಿಜವಾದ ಸ್ವಾತಂತ್ರ್ಯ ಇವತ್ತಿಗೂ ದಕ್ಕಲಿಲ್ಲ. ನ್ಯಾಯಕ್ಕಾಗಿ ಇವತ್ತು ಒಲೆದಾಡುವಂತ ಪರಿಸ್ಥಿತಿ ನಮ್ಮ ಸಮಾಜದೊಳಗೆ ಇದೆ. ಇದೆಲ್ಲ ಪರಿಹಾರ ಆಗಬೇಕಾದ್ರೆ ಇಲ್ಲಿ ಕುಳಿತವರೆಲ್ಲರೂ ನನ್ನನ್ನು ಸೇರಿ ನಾವು ಅಂಬೇಡ್ಕರ್ ಹಾಕಿಕೊಟ್ಟ ದಾರಿಯಲ್ಲಿ ನಡಿಬೇಕು. ಅವರ ಸಿದ್ಧಾಂತವನ್ನು ಒಪ್ಪಿದ ನಾವೆಲ್ಲ ಅದೇ ದಾರಿಯಲ್ಲಿ ನಡ್ಕೊಳ್ಬೇಕು. ಎಲ್ಲ ನಮ್ಮ ನಮ್ಮ ಅಧಿಕಾರದ ವ್ಯಾಪ್ತಿಯೊಳಗೆ ನಾವೇನು ಕೆಲಸ ಮಾಡಬೇಕು ಅದನ್ನು ಮಾಡಿದಾಗ ಮಾತ್ರ ಅಂಬೇಡ್ಕರ್ ಅವರ ಒಂದು ಒಂದು ಸಿದ್ಧಾಂತಕ್ಕೆ, ಅವರು ಹೇಳಿಕೊಟ್ಟ ನ್ಯಾಯಕ್ಕೆ, ಅವರ ಬದುಕಿಗೆ ನಾವು ಗೌರವ ಕೊಟ್ಟಂತೆ ಆಗ್ತದೆ. ಆ ರೀತಿ ಮುಂದಿನ ದಿನದಲ್ಲಿ ನಾವೆಲ್ಲ ಸರಿಸಮವಾಗಿ ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರೂ ಒಂದೇ, ಯಾವ ಜಾತಿಯವರಿರ್ಬೋದು, ಎಲ್ಲ ಜಾತಿಯವರಿಗೂ ಸಮಾನತೆಯನ್ನು ತಂದುಕೊಡ್ಲಿಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡಬೇಕು. ಆ ದಿಸೆಯಲ್ಲಿ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಕೊಟ್ಟಂತಾಗ್ತದೆ ಅಂತೇಳಿ ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಒಂದು ಬಲವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಒಂದು ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರೆ ಯಾರು ಕೂಡ ಎಲ್ಲೂ ಕೂಡ ಜನಿಸಿದ್ರೆ ಏನು ಕೂಡ ಸಾಧನೆ ಮಾಡ್ಬೋದು. ಇವತ್ತು ನಮ್ಮ ಐದು ಜನ ಮಕ್ಕಳಿಗೆ ನಾವಿಲ್ಲಿ ಸನ್ಮಾನ ಮಾಡಿದ್ವಿ. ಅದು ಒಂದ್ ಮೂರ್ ಜನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳಷ್ಟು ಉತ್ತಮ ಅಂಕಗಳನ್ನು ಗಳಿಸಿದವರಾಗಿದ್ರು. ಇನ್ನಿಬ್ರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದವರಾಗಿದ್ರು. ಆದ ಕಾರಣ ಸಾಧನೆ ಎಂಬುದೊಂದು ಒಂದು ಪರ್ಟಿಕ್ಯುಲರ್ ಅಕಾಡೆಮಿಕ್ಸ್ಗೆ ಮಾತ್ರ ಸೀಮಿತವಲ್ಲ. ಸಾಧನೆ ಎಂಬುದು ಯಾವ ಕ್ಷೇತ್ರದಲ್ಲಿ ಒಬ್ಬ ಮನುಷ್ಯ ಮಾಡ್ಬೋದು ಎಂಬುದನ್ನು ಇಲ್ಲಿ ನಾವು ಕೂಡ ಅರಿತುಕೊಂಡಿದ್ದೇವೆ. ಆದ ಕಾರಣ ನನ್ನದು ಒಂದೇ ವಿನಂತಿ ಏನಂತ ಹೇಳಿದ್ರೆ, ನಮ್ಮ ಹಾಡುಗಾರರು ಬಹಳ ಸುಂದರವಾಗಿ ಹೇಳಿದ್ರು, ಕಂದ ಕಂದ ಅಂಬೇಡ್ಕರನಾಗು, ಕರುಣಾಮಯಿಯಾಗು, ಬುದ್ಧನಾಗು ಅಂತ ಹೇಳಿದ್ರು. ಅದೇ ರೀತಿ ನಾವೆಲ್ಲ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡೋ ಪ್ರತಿಯೊಂದು ವಿಚಾರದಲ್ಲಿ ಕರುಣಾಮಯಿಯಾಗಿ, ಪ್ರಾಮಾಣಿಕವಾಗಿ ನಮ್ಮಿಂದ ಈ ಸಮಾಜಕ್ಕೆ ಏನು ಉತ್ತಮ ಮಾಡೋದ ಮಾಡಬಹುದೆಂಬ ಯೋಚನೆ ಮಾಡಿ ನಮ್ಮ ಕೈಯಲ್ಲಾಗೋದು ಮಾಡೋಣ. ಅಟ್ಲೀಸ್ಟ್ ನಾವು ಅಂಬೇಡ್ಕರ್ ಜಯಂತಿ ಆಚರಿಸಿದ್ದಕ್ಕೆ ಅದು ಅರ್ಥಪೂರ್ಣ ಆಗ್ತದೆ ಅಂತ ಒಂದು ಯೋಚನೆ ನಮ್ಮ ಪ್ರತಿಯೊಬ್ಬರ ಮನಸ್ಸಲ್ಲಿ ಬಂದ್ರೆ ಅರ್ಥಪೂರ್ಣವಾಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.